ನಾವು ನಾವಾಗಿರ್ಬೇಕು ಸರ್. ಅಲ್ಲಿ ನಾಟಕ ಮಾಡಕ್ ಹೋದ್ರೆ ಕಷ್ಟ,
Great, great, correct.
Drama ಮಾಡಕ್ ಹೋಗಿ ಡ್ರಾಮಾ ಮಾಡ ನಾವ್ಯಾಕೆ ನಮ್ಗೆ ಡ್ರಾಮಾ ಮಾಡಕ್ ಬರಲ್ಲ. ಯಾಕಂದ್ರೆ ಅಪ್ಪಾಜಿ ಅವಾಗಿಂದ ಅದನ್ನ ಹಾಕಿ ಬಿತ್ತಿ ಬಿತ್ತಿ ನಮ್ನ ಕಲ್ಸ್ಬಿಟ್ಟಿದ್ದಾರೆ, ನಮ್ಗೆ ಬೆಳೆಸ್ಬಿಟ್ಟಿದ್ದಾರೆ. ಅದರಿಂದ ನಮ್ಗೆ ಬರಲ್ಲ. We have seen drama ಮಾಡೋರು ನೋಡಿದೀವಿ, ಡ್ರಾಮಾ ನಾವು ಮಾಡಬೇಡ ಅಂತ ಹೇಳೋರು ನೋಡಿ. ಸೊ ಆ ಥರ ಅದರಿಂದ ಅದು ತಾನಾಗೆ ಬಂದ್ಬಿಟ್ಟಿದೆ ಅಷ್ಟೇ.
Great, great. ಈ ಇಡೀ ಡೈರೆಕ್ಷನ್ ಅಲ್ಲಿ ತುಂಬಾ ಸರಿ ನೀವು ಅರ್ಜುನ್ ಅವ್ರು ನೋಡಿರ್ತೀರಿ ಬೇರೆ ಬೇರೆ ಕಾರಣಗಳಿಂದ. ನಿರ್ದೇಶಕನಾಗ ನೋಡಿದ್ದೆ ಫಸ್ಟ್. ಯಾವ್ಯಾವ ಕ್ವಾಲಿಟಿಗಳು ತುಂಬಾ ಇಷ್ಟ ಆಯ್ತಣ್ಣ?
Is always very serious whenever he does ಆ ಥಾಟ್ ಪ್ರಾಸೆಸ್ ಅಂಡ್ ಅಚ್ಚುಕಟ್ಟು. ಅಣ್ಣ ಇದು ಓಕೆನಾ, ಅಣ್ಣ ಇದು ಓಕೆನಾ, ಹೇ ಚೆನ್ನಾಗಿದೆ, ಯಾಕೆ ಅರ್ಜುನ್ ನೀವು ಇಲ್ಲ ಅಣ್ಣ ನೀವು ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ದೊಡ್ಡ ವಿಷಯ ಅಲ್ಲಮ್ಮ, ಅದು ನಿಮ್ಮ ವಿಷನ್ ನೋಡಿ ಅದು ಮುಖ್ಯ. ಅದನ್ನ ಭಾಳ ಅದ್ಭುತ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಉಪೇಂದ್ರ ನಮ್ಗೆ ಹೇಳ್ತಿರೋರು ಪಾಪ, ಏ ಇಲ್ಲ ಶಿವಣ್ಣ ಏನ್ ಮಾಡ್ತಾರೆ ಶಿವಣ್ಣ, ಇವಾಗ ನಾವು ಒಬ್ಬನೇ ಹೇಳಿದ್ರೆ ತಪ್ಪಾಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಇವಾಗ ಉಪೇಂದ್ರ ನನ್ಗೆ ಯಾಕೆ ಹೇಳ್ಬೇಕು, ನನ್ಗೆ ಹೇಳಿ ಏನ್ ಮೆಚ್ಚಬೇಕಾಯ್ತು Arjun janya ಏನಿಲ್ವಲ್ಲ, ಅವ್ರ ಪಾಡು ಮ್ಯೂಸಿಕ್ ಇಂದ ಹೋಗ್ತಾ ಇರ್ತಾರೆ.
ಹ್ಮ್
ಬಟ್ ಆನೆಸ್ಟಾಗಿ ಮಾತಾಡ್ಬೇಕು, ಒಬ್ರು ಕೆಲಸ ಚೆನ್ನಾಗಿ ಮಾಡ್ಬೇಕಾದ್ರೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಕರ್ತವ್ಯ. ನಾವು ಬೇರೆಯವ್ರನ್ನೆಲ್ಲ ಹೊಗಳ್ತೀವಿ, ನಮ್ಮವ್ರು ನಾವು ಹೊಗಳಿದ್ರೆ ಹೆಂಗೆ ಅಲ್ವಾ?
ನೋಡಿ ಅಂತ ಮಾತು ಅಲ್ವಾ? ಹ್ಮ್
ಬೇರೆಯವ್ರನ್ನ ಹಂಗೆ ಅವ್ರು ಹಂಗೆ ಇವ್ರ ಹಂಗೆ, ಅಯ್ಯೋ ಯಾಕ್ರಿ ನಮ್ಮವ್ರು ಇದಾರ್ರಿ. ನಾ ಮೊದಲಿಂದ ಹೋಮ್ ಟೈಮಿಂದ ಹೇಳ್ಕೊಂಬರ್ತೇನೆ, ಎಲ್ಲರೂ ಹೇಳ್ತಿರಲ್ರಿ ನಮ್ಮವ್ರು ಉಪೇಂದ್ರ ಇದ್ದಾರೆ ನೋಡ್ರಿ ನೀವು, ನಮ್ಮವ್ರು ನಾವು ಬೆಳೆಸ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಎಷ್ಟೆಷ್ಟು ಒಳ್ಳೊಳ್ಳೆ ಡೈರೆಕ್ಟರ್ ಇದ್ರು ಸರ್, ಪಂತುಲು, ಪುಟ್ಟಣ್ಣ ಕಣಗಾಲು, ಯಾರು ಬೇಕು ಸರ್, ಎಷ್ಟೆಷ್ಟು ಒಳ್ಳೆ ಡೈರೆಕ್ಟರ್,
ನೀವೇನ್ ನಿಜವಲ್ಲ ನಿಜವಲ್ಲ. ಹ್ಮ್
ವಿಜಯ ರೆಡ್ಡಿ, ಸಿದ್ಲಿಂಗಯ್ಯ ಅವರು, ಏನ್ ಸುಮ್ಮನೆನಾ?
ಹೌದು, ಅದ್ಭುತ.
ಅದಾದ್ಮೇಲೆ ಲೇಟೆಸ್ಟ್ ರವಿಚಂದ್ರನ್ ಅವರು, he change the era of film, what a beautiful.
Correct.
ನಾವೆಲ್ಲ ಒಂದೇ ಟೈಮ್, ನನಗಿಂತ ಒಂದು 2 ವರ್ಷ ಸೀನಿಯರ್ ರವಿ ಸರ್ ಬಂದರು, 2-3 ವರ್ಷ, but still we respect his job
ನೀವು ಬಿಡಿ, ನೀವು ಎಂದೂ ಯಾರನ್ನು ಬಿಟ್ಕೊಡಲ್ಲ, ಯಾರ ಬಗ್ಗೆನೂ ಕೂಡ ನೆಗೆಟಿವ್ ಮಾತಾಡಲ್ಲ.
ಅಲ್ವಾ? ಅದಕ್ಕೆ ನಮ್ಮವ್ರು ನಾವು ಇದು ಮಾಡ್ಬೇಕು. ಆನೆಸ್ಟಾಗಿ ಮಾಡ್ತವ್ರೆ, ತುಂಬಾ ಚೆನ್ನಾಗಿತ್ತು, ಎಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ, ಭಾಳ ಆನೆಸ್ಟಾಗಿ ವರ್ಕ್ ಮಾಡಿದ್ರು. ಅದಕ್ಕೆ ರಮೇಶ್ ರೆಡ್ಡಿ ಅವರಂತೂ ಪುಣ್ಯಾತ್ಮ, ಗ್ರೇಟ್ ಮ್ಯಾನ್. ಒಂದ್ಸತಿನೂ ಅಯ್ಯೋ ಇದಿಲ್ಲ ಅದಿಲ್ಲ, ಅವ್ನು ಲಾಸ್ಟ್ ನಾನು ಶಿವಣ್ಣವರೇ ಕೈ ಮುಗಿದ್ಬಿಟ್ರು, ನೀವು ಹೆಂಗೆ ನೀವು ಇಷ್ಟು ಮಾಡ್ಕೊಡ್ತೀರಾ ನನಗೆ, ಅದು ಕರ್ತವ್ಯ ರಮೇಶ್ ರೆಡ್ಡಿ ಅವರೇ, ಯಾತಕ್ಕೆ ಹಿಂಗೆ ಅಂತೀರಾ? ಅದು ಯಾರೇ ಇದ್ರು ಮಾಡ್ಬೇಕಾದ ಜವಾಬ್ದಾರಿ ಅಲ್ವಾ? ಜವಾಬ್ದಾರಿಯಿಂದ ಹೋಗ್ಬಿಡ್ಬೋದಾ ನಾವು? ಯಾಕೆ ಹೇಳಕ್ ಬಂದಂದ್ರೆ ಲಾಸ್ಟ್ ಹೋಗ್ಬೇಕಾದ್ರೆ ನಾ ಏನೇನೋ ಅನ್ಕೊಂಡ್ಬಿಟ್ಟಿದ್ದೇನೆ ಲೈಫ್ಲಿ, ಏನ್ ಮಾಡೋದು, ಹೋಗ್ತಾ ಇದೀನಿ, ಎಡವಟ್ಟು ಆಗ್ಬಿಟ್ರೆ ಏನ್ ಮಾಡೋದು ನಾನು, ಅಯ್ಯೋ ದೇವ್ರ ಏನಪ್ಪ ಮಾಡಿದ್ದೇವ್ರೆ, ಮೋಸ ಮಾಡ್ಬಾರ್ದಲ್ಲ ಅವ್ರಿಗೆ, ಮುಗಿಸ್ಬಿಡೋಣ. ಡಬ್ಬಿಂಗ್ ಎಲ್ಲ ಮುಗಿಸ್ಕೊಬಿಟ್ರು, ತಮಿಳು ಕನ್ನಡ ಎರಡು ಡಬ್ಬಿಂಗ್ ಮಾಡ್ಕೊಬಿಟ್ರು. ಇವ್ರು ಹಣ ಬಂದ್ಮೇಲೆ ಮಾಡೋಣ, ಇಲ್ಲ ಮಾಡ್ಬಿಡಿ
ಏನ್ ಶಿವಣ್ಣ,
ಅವ್ರು ನಮ್ಗೆ ಅಂದ್ರೆ ಏನು ಇಲ್ಲ ಚೆನ್ನಾಗ್ ಆಗುತ್ತೆ ಅನ್ನೋ ಒಂದು ಭರವಸೆ ಇತ್ತು. ಪಾಪ ಡಾಕ್ಟರ್ ಚೆನ್ನಾಗಿ ಮಾತಾಡ್ತಾರೆ ಎಲ್ಲ, ಒಳಗಡೆ ಇನ್ನೊಂದು ಇರ್ತಲ್ಲ, ಎಲ್ಲ ಒಂದ್ ಕಡೆ ಅಯ್ಯೋ ಏನಾದ್ರೂ ಒಂದು ಉಲ್ಟಾ ಹೊಡೆದು ಬಿಟ್ರೆ ದೇವ್ರು ಏನ್ ಮಾಡೋದು.
ಹೌದು, ಅಯ್ಯೋ ಏನು ಬಾ.
ಏನ್ ಶಿವಣ್ಣ ತಮಾಷೆ ನಾನು.
ಹೋಗೋವರೆಗೂ ಏನು ನಮ್ಮ ಜವಾಬ್ದಾರಿ, ಬರೋದು ಅವನ ಜವಾಬ್ದಾರಿ.
ಹೌದು,
ಅವನಂದ್ರೆ ಡಾಕ್ಟರ್ ಆಗ್ತಾರೆ,
ನಿಜವಲ್ಲ
ವೈದ್ಯೋ ನಾರಾಯಣ ಹರಿ ಅಂತಾರೆ ಅಲ್ವಾ?
ಹರಿ. ಹೌದು.
ಸೊ ಲಾಟ್ ಆಫ್ ಥಿಂಗ್ಸ್. ಅದೇ, this boy is very good.